ನಮಸ್ತೆ, ಈಗ ನಾವು ಮಗುವನ್ನು ಹೇಗೆ ಸುತ್ತಬೇಕೆಂದು ತಿಳಿಯೋಣ. ಮೊದಲಿಗೆ ಒಂದು ದೊಡ್ಡ ಮೃದುವಾದ ಚೆನ್ನಾಗಿ ಒಗೆದಿರುವ ಹತ್ತಿಯ ಬಟ್ಟೆಯನ್ನು ತೆಗೆದುಕೊಳ್ಳೋಣ ಅಥವಾ ಸ್ವಚ್ಛವಾಗಿ ಒಗೆದ ಕಾಟನ್ ಸೀರೆ ಅಥವಾ ವೇಲ್, ದುಪಟ್ಟ, ಸ್ಕಾರ್ಫ್ ತೆಗೆದುಕೊಳ್ಳೋಣ. ಅದರ ಎರಡು ತುದಿಗಳು ಪಕ್ಕಪಕ್ಕ ಇರುವಂತೆ ಹರಡಬೇಕು. ಬಟ್ಟೆಯ ಮೇಲ್ಭಾಗವನ್ನು ಇಲ್ಲಿ ತೋರಿಸಿರುವಂತೆ ತ್ರಿಕೋಣಾಕಾರವಾಗಿ ಮಡಚಬೇಕು. ಕ್ರಮ ಒಂದು. ಈಗ ಮಗುವನ್ನು ಈ ತ್ರಿಕೋಣದ ನಡುವೆ ಇರಿಸಿ. ಮಗುವಿನ ಬಲಗೈಯನ್ನು ಬಿಟ್ಟು ನಿಮ್ಮ ಬಲಭಾಗದಲ್ಲಿರುವ ಬಟ್ಟೆಯ ತುದಿಯನ್ನು ಮಗುವಿನ ಎಡತೋಳು ಸೇರಿರುವಂತೆ ಮೇಲ್ಭಾಗಕ್ಕೆ ಮಡಚಿ. ಬಿಟ್ಟಿರುವ ಬಟ್ಟೆಯನ್ನು ಮಗುವಿನ ದೇಹದ ಕೆಳಭಾಗಕ್ಕೆ ಮಡಚಿ. ಮಗುವನ್ನು ನಿಮ್ಮ ಕಡೆಗೆ ತಿರುಗಿಸಿಕೊಳ್ಳಬಹುದು. ಮಗುವಿನ ಪಾದಗಳ ಮೇಲೆ ಸುತ್ತಬೇಡಿ. ಕ್ರಮ ಎರಡು. ಈಗ ನಿಮ್ಮ ಎಡಭಾಗದಲ್ಲಿರುವ ಬಟ್ಟೆಯ ತುದಿಯನ್ನು ಮಗುವಿನ ಬಲತೋಳು ಸರಿಯಾಗಿ ಸೇರಿರುವಂತೆ ಮೇಲ್ಭಾಗಕ್ಕೆ ಮಡಚಿ. ಈಗ ಬಟ್ಟೆಯ ತುದಿಯನ್ನು ಮಗುವಿನ ಎಡಭಾಗದಿಂದ ಹಿಂಭಾಗಕ್ಕೆ ತೆಗೆದುಕೊಳ್ಳಿ. ಈ ಭಾಗ ಬಿಡುವಾಗಿರಲಿ. ಕ್ರಮ ಮೂರು. ಈಗ ಮಗುವಿನ ಕಾಲುಗಳನ್ನು ನೇರವಾಗಿ ಇರಿಸಿ. ಎರಡೂ ಕಾಲುಗಳನ್ನು ಮುಚ್ಚುವಂತೆ ಪಾದದ ಮೇಲಿನಿಂದ ತೆಗೆದುಕೊಳ್ಳಿ. ಈಗ ಇದನ್ನು ನಿಮ್ಮ ಎಡಭಾಗಕ್ಕೆ ತೆಗೆದುಕೊಳ್ಳಿ. ಈ ಭಾಗ ಬಿಡುವಾಗಿರಲಿ. ಮಗುವಿನ ಹಿಂಭಾಗದಲ್ಲಿ ಬಿಟ್ಟಿದ್ದ ತುದಿಯನ್ನು ತೆಗೆದುಕೊಂಡು ಮಗುವಿನ ಕಾಲುಗಳ ಮೇಲಿನಿಂದ ತೆಗೆದುಕೊಂಡು ಎಡದಿಂದ ಬಲಭಾಗಕ್ಕೆ ತೆಗೆದುಕೊಳ್ಳಿ ಮತ್ತು ಮಗುವಿನ ಹಿಂಭಾಗದಲ್ಲಿರುವ ಭಾಗವನ್ನು ನಿಮ್ಮ ಬಲಭಾಗದಿಂದ ತೆಗೆದುಕೊಳ್ಳಿ. ಈಗ ಈ ಎರಡೂ ತುದಿಗಳನ್ನು ಸೇರಿಸಿ ಗಂಟು ಹಾಕಿ.